ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. satyanarayanakathe. ಜೈ ಸತ್ಯನಾರಾಯಣ, ಜೈ ಸತ್ಯಭಾಮೇಶ, ಜೈ ಸತ್ಯ ಗಣಪತಿಯ ಜೈತು ಜೈತು. ನೈಮಿಷಾರಣ್ಯದಲ್ಲಿ ಶೌನಿಕಾದಿಗಳೊಮ್ಮೆ ಪ್ರೇಮದಿಂ ಸೂತರನು ಕೇಳಲಾಗ, ಭೂಮಿಯಲ್ಲಿ ಬಳಲುತಿಹ ಕಲಿಯುಗದ ಜನಗಳಿಗೆ ಕಾಮಿತವ ನೀವೊಂದು ವ್ರತವ ಪೇಳಿದರು. ವ್ರತವಿಹುದು ಸತ್ಯನಾರಾಯಣ ಪೂಜೆ ಸತತ ಕಷ್ಟವನ್ನೆಲ್ಲ ಪರಿಹರಿಸುವುದು. ಕಂತುಪಿತ ನಾರದರಿಗೆ ಪೇಳಿದನು ಮೊದಲಿದನು ಚಿಂತಿಸಿದ ಫಲಗಳನ್ನು ಕೊಡುವುದಿದೆ. ಭಕ್ತಿಯಿಂದ ಅರ್ಚಿಸುತ್ತ ಸತ್ಯನಾರಾಯಣನ ಉಕ್ತ ವಿಧಿ ಎಂಬಿಡದೆ ವರ್ಷ ನಾಲ್ಕರೊಳು ಶಕ್ತಿಯಿಂದ ಆಚರಿಸಿ ನಿಯಮದುದ್ಯಾಪನೆಯ ಮುಕ್ತಿಯನ್ನು ಸುಲಭದಲ್ಲಿ ಪಡೆಯಬಹುದು. ವಿಪ್ರನೋರ್ವನು ಭಿಕ್ಷೆಯಿಂದ ಜೀವಿಸುತ್ತಿರಲು ವಿಪ್ರವೇಶದಿ ಬಂದು ಕಾರುಣ್ಯ ಸಿಂಧು ಅಪ್ರಮೇಯನು ಪೇಳಲಿ ವ್ರತವನಾಚರಿಸಿ ಕ್ಷಿಪ್ರದಲ್ಲಿ ಸಂಪದವ ಪಡೆದನೆಂದು. ವಿಪ್ರನೇ ಪರಿಯಲ್ಲಿ ವ್ರತವನಾಚರಿಸುತ್ತಿರೆ ಕಾಷ್ಟ ವಿಕ್ರಯೋರ್ವನಿರಡಿಸಿ ಬಂದು ಹೊತ್ತ ಸೌದೆಯ ಹೊರೆಯ ನಿನಗೆ ಪೂಜೆಯ ಕಂಡು ವಿಧಿಯನೆಲ್ಲವ ಕೇಳ್ದ ತಾ ಮಾಡಲೆಂದು ಸಂಕಲ್ಪವಂ ಮಾಡಿ ಕಟ್ಟಿಗೆ ಮಾರುತ್ತಲಿ ದ್ವಿಗುಣ ಧನವನ್ನು ಪಡೆದು ಭಕ್ತಿಯಿಂದ ಸತ್ಯನಾರಾಯಣನ ಪೂಜಿಸುತ್ತಲೇ ಪಡೆದು ಸಕಲ ಸೌಖ್ಯಗಳನ್ನು ಪಡೆದನಾಗ. ರಾಜನುಲ್ಕಾಮುಖನು ಸಂತತಿಯ ಬಯಸುತ್ತಿರೆ ಮಕ್ಕಳ ವ್ರತವನಾಚರಿಸುತ್ತಿರೆ ವ್ರತವ ಕಂಡು ಮಕ್ಕಳಾದರೆ ತಾನು ವ್ರತವ ಮಾಡುವೆನೆಂದು ಹರಕೆಯನ್ನು ಹೊತ್ತನ ಶೆಟ್ಟಿ ಮನದೊಳಗೆ. ಸತಿಯು ಲೀಲಾವತಿಯು ಗರ್ಭವನ್ನು ತೊಳೆದಳೈ ಸತ್ಯನಾರಾಯಣನ ಕರುಣೆಯಿಂದ ಕನ್ಯೆಯನ್ನು ಪಡೆದಳ ಶಶಿಕಲಾವತಿ ಎಂದು ಶುಕ್ಲ ಶಶಿಯಂದದಲ್ಲಿ ಬೆಳೆದಳಾಗ. ವರ್ಷ ತುಂಬಲಿ ಎಂದು ಮದುವೆ ಸಮಯದಳೆಂದು ವ್ರತವ ಮುಂದೂಡುತ್ತಲೇ ಮರೆತನಾಗ. ಸತ್ಯದೇವನು ಧನಮದವ ನಿಲ್ಲಿಸಲಿಕ್ಕೆ ಶಪಿಸಿದನು ದಾರಣದ ಕಷ್ಟ ಬರಲೆಂದು. ವಾಣಿಜ್ಯ ವೃತ್ತಿಯಿಂದ ರತ್ನ ಸಾರಾಪುರ ಕೇಳಿಯನೊಂದಿಗೆ ತೆರಳಿ ದುಡಿಯುತ್ತಿರಲು ನೃಪಚಂದ್ರ ಕೇತುವಿನ ಧನವ ಚೋರನು ಕದ್ದು ತಂದಿವರ ಬಳಿಯಿರಿಸಿ ಕಾಣದಾದ ರಾಜದೂತರು ಬಂದು ಬಂಧಿಸಿದರೀರ್ವರನು ದೇವಮಾಯೆಯೊಳವರ ಮಾತನಾಲಿಸದೆ ಸೆರೆಯೊಳಿಟ್ಟರು ಸಕಲ ಧನ ಕನಕ ವಸ್ತ್ರಗಳ ಬೊಕ್ಕಸಕ್ಕೆ ಸುರಿದರಲ್ಲೇ ಲೆಕ್ಕವಿಲ್ಲದೆ. ಇತ್ತ ಲೀಲಾವತಿಯ ಮನೆಗೆ ಕಳ್ಳರು ಹೊಕ್ಕು ವಿತ್ತವನ್ನ ಅಪಹರಿಸಿ ತಿರಿದು ತಿನ್ನುತ್ತಲೇ ಬಳಲುತ್ತಿರೆ ಮಗಳೊಮ್ಮೆ ತಾ ಕಂಡ ಪೂಜೆಯನ್ನು ವಿವರಿಸಲು ನೆನೆದೊಳೆ ವ್ರತವ ಬಿಟ್ಟುದನು. ತಾಯಿ ಮಗಳಿಬ್ಬರೂ ಭಕ್ತಿಯಿಂದ ಪೂಜಿಸುತ್ತ ತಮ್ಮ ಅಪರಾಧಗಳ ಮನ್ನಿಪುದು ಎಂದು ತಮ್ಮ ಪತಿಗಳು ಬರಲು ವ್ರತವ ಮಾಡುವವೆಂದು ಬೇಡದೆ ತೋರಿದನು ಕಾರುಣ್ಯ ಸಿಂಧು. ಅತ್ತ ಸೆರೆಯೊಳಗಿಟ್ಟ ಬಂದಿಗಳ ನೀರ್ವರನು ಬಿಡುತ್ತವರ ಧನವ ಕೊಡು ಎಂದು ಕನಸಿನಲ್ಲಿ ಪ್ರಭು ಪೇಳೆ ನೃಪ ಬೆದರಿ ಲೆಕ್ಕವಿರದಲ್ಕೆ ಒಂದಕ್ಕೆ ಹತ್ತಾಗಿ ಕೊಟ್ಟು ಕಳುಹಿದನು.
ದಂಡಿ ವೇಷದಿ ಬಂದು ಪರೀಕ್ಷಿಸಲು ನಾವೆಯೊಳು ಸೊಪ್ಪು ಸದೆಯುವುದೆಂಬುದೇ ಸತ್ಯವಾಯಿತು. ಕ್ಷಮೆಯ ಬೇಳಲು ಬಳಿಕ ಕೊಟ್ಟನೆಲ್ಲವ ತಿರುಗಿ ಊರು ಕಾಣಲು ಮನೆಗೆ ಹೇಳಿ ಕಳುಹಿದರು. ಪತಿಗಳೈ ಬಂದರೆಂಬುದ ಕೇಳಿ ಸಂಭ್ರಮದಿ ತಾಯಿ ಹೊರಡಲು ಮಗಳು ಪೂಜೆ ಮುಗಿಸಿ ದೇವ ಪ್ರಸಾದವನ್ನು ಮರೆಯ ತೋಡುತ್ತ ನೋಡೆ ಪತಿಯು ನಾವೇ ಸಹಿತ ಕಾಣದಾದರು. ಓ ಎಂದು ಗೋಳಿಟ್ಟು ದೇವನನ್ನು ಮೊರೆ ಹೋಗಲು ಬಾನುಡಿಯ ಕೇಳಿ ಪ್ರಸಾದವನ್ನು ಭುಜಿಸಿ ಬರಲು ತೇಲಿತಾ ನಾವೇದು ಪತಿಯೊಡನೆ ಭಕ್ತಿಯಲ್ಲಿ ಆಚರಿಸಿ ವ್ರತವನ್ನು ಸಕಲ ಸುಖವ ಹೊಂದಿದರು. ರಾಜನಂಗಧ್ವಜನು ಬೇಟೆಯಾಡುತ್ತ ಬಂದು ಗೊಲ್ಲರ ಆಚರಿಸುತ್ತಿಹ ವ್ರತವ ಕಂಡು ಗರ್ವದಿಂ ತ್ಯಜಿಸುತ್ತೆ ದೇವ ಪ್ರಸಾದವನ್ನು ಕಳೆದುಕೊಂಡನು ಸಕಲ ಸಿರಿಯ ಸುತರೊಡನೆ. ಪದವಳಿಯ ಗೊಲ್ಲರೆಡಗೈ ತಂದು ಭಕ್ತಿಯಲ್ಲಿ ವ್ರತವ ಮಾಡುತ್ತೆ ಗೋಪಾಲ ಬಾಲರೊಡನೆ ಸುತರೊಡನೆ ಸಿರಿಯ ತಾತಿರುಗಿ ಪಡೆದನು ಜಗದಿ ಸತ್ಯದೇವನ ಮಹಿಮೆ ಪೇಳಲು ಸದಳವು. ಸತ್ಯನಾರಾಯಣನೇ ಸತ್ಯಭಾಮಾಧವನೇ ಸತ್ಯ ಗಣಪತಿ ರೂಪ ಸತ್ಯನಾಥ ಸತ್ಯ ಚಿದಂಬರ ವಿನುತ ಸತ್ಯನಿಧಿ ಸತ್ಯಕೇಶ ಜಯತು ಜಯತು. ಜಯ ಮಂಗಳ ನಿತ್ಯ ಶುಭ ಮಂಗಳ ಜಯ ಸತ್ಯನಾರಾಯಣ ಜಯ ಮಂಗಳ ಜಯ ಸತ್ಯ ಗಣಪತಿಗೆ ಜಯತು ಜಯತು. ಹರೇ ಶ್ರೀನಿವಾಸ.